ಇಂದು ಇಳಿದು ಬಾ ತಾಯಿ ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥದ ಒಂದು ಸಾರ ರೂಪದ ಓದು, 40ನೇ ಪ್ರಕರಣ. ಇದನ್ನು ಬರೆದ ಮಹನೀಯರು ಡಾಕ್ಟರ್ ಸುಮತೀಂದ್ರ ನಾಡಿಗ್, ಕನ್ನಡದ ಓರ್ವ ಶ್ರೇಷ್ಠ ಬಹುಮುಖ ಪ್ರತಿಭೆಯ ಸಾಹಿತಿ, ಕವಿ, ವಿಮರ್ಶಕ, ಅನುವಾದಕ, ದ್ವಿಭಾಷಾ ಸಾಹಿತಿ, ಇಂಗ್ಲೀಷ್ ಮತ್ತು ಕನ್ನಡದಲ್ಲಿಯೂ. ದಾಂಪತ್ಯ ಗೀತೆ ಅನ್ನುವಂಥ ಅವರ ಅಪೂರ್ವ ಕವನ 10-12 ಭಾಷೆಗಳಲ್ಲಿ ಅನುವಾದ ಮಾಡಿದೆ ಅಂತ ದೊಡ್ಡ ಕವನ ಇರಲಿ. ಇವರು ಈ ಕೇವಲ ಒಂದು 7 ಪುಟಗಳಲ್ಲಿ ವರಕವಿ ಬೇಂದ್ರೆಯವರ ಈ ಅದ್ಭುತವಾದ ಕವನವನ್ನು ಇದು ಮಾಡಿದೆ. ಇದು ಜಾನಪದ ಭಾವಗೀತೆ ಅಂಥೇಳಿ ಕೆಲವರು ಹೇಳಿದ್ದಾರೆ. 4 ಸಾಲಿನ 12 ನುಡಿಗಳು ಇಲ್ಲಿವೆ. ಧಾರವಾಡದ ಸುತ್ತಮುತ್ತಲಿನ, ವಿಶೇಷತಃ ಆ ಸೋಮೇಶ್ವರ ಗುಡಿಗೆ ಹೋಗುವ ಹೊತ್ನ್ಯಾಗ ಅಲ್ಲಿ ಅಪಾರವಾದ ಕಾಡು ಇತ್ತು, ಇವತ್ತಿಲ್ಲ. ಆ ಕಾಡಿನೊಳಗೆ ಅಲ್ಲೇ ಏನಾಗ್ತಾ ಇತ್ತು, ಅದು ಹೆಂಗಿತ್ತು ಅನ್ನೋದು ವರ್ಣನೆಯಲ್ಲಿದೆ. ಆವಾಗ ತಾವು ಅಲ್ಲಿ ಹೋದಾಗ ಅಲ್ಲಿ ಎದುರಿಗೆ ಒಬ್ಬ ಜೋಗಿ ಭೇಟಿ ಆಗ್ತಾನೆ ಅವ್ರಿಗೆ. ಆ ಜೋಗಿ ಅವರು ಇವರು ಅಂತಲ್ಲದು, ಎಷ್ಟೋ ಮಂದಿ ಇವರು ಅಂತಲ್ಲ, ಇವರ ತಾಯಿ ಅಂತ ತಿಳ್ಕೊಂಡಾರ. ಇವ್ರ ತಾಯಿಗೆ ಆ ಜೋಗಿ ಭೇಟಿ ಆಗ್ತಾನ ಅಂಥೇಳಿ ಉಪದೇಶ ಮಾಡ್ತಾನ ಅಂತ ಹೇಳಿದಂಥ ಬೇರೆ ಬೇರೆ ವಿಧವಾದಂಥ ಇದು ಇದೆ. ಈ ಕವನ 12 ನುಡಿಗಳ ಕವನ ಬರೆದ ಕೂಡಲೇ ಬೇಂದ್ರೆ ಅವರು ತಮ್ಮ ಪ್ರತಿಯೊಂದು ಕವನವನ್ನು ಬರೆದ ಕೂಡಲೇ ಬಹಳಷ್ಟು ಅವ್ರು ಏನು ಮಾಡ್ತಾಯಿದ್ರು ಅಂದ್ರೆ ತಮ್ಮ ಪತ್ನಿಗೆ ಓದಿ ಹೇಳ್ತಾ ಇದ್ದರು. ಅಲ್ಲೇ ಪಾಠ ಚಾಲು ಅವ್ರದ್ದು. ಹೀಗೆ ಓದಿ ಹೇಳ್ತಾ ಇರಬೇಕಾದ್ರೆ ಅದು ಇನ್ನೇನು ಮುಗಿಲಿಕ್ಕೆ ಬಂದಿತ್ತು, ಇನ್ನೊಂದೆರಡು ನುಡಿ ಅಂತಿದ್ದರು. ಒಬ್ಬ ಅವರ ಸಂಬಂಧಿಕರು ಬರ್ತಾರೆ ಮನೆಗೆ, ಅದು ಬರೆದದ್ದು ಶ್ರೀ ವಾಮನ್ ಬೇಂದ್ರೆ ಅವರು. ಬಂದಾಗ ಏನಪ್ಪ ಇದು, ಏನು ಬರ್ದೀವೋ ಇದನ್ನು, ನನಗನ್ಕ ತಿಳಿವಲ್ದು ಅಂದ್ಕೊಳ್ಳಿ. ಅವ್ರು ಇನ್ನೂ ಬರೆಯೋರಿದ್ದರು. ಈ 12 ನುಡಿಗಳಿಗೆ ಎಷ್ಟೋ ಇನ್ನೂ 10-12 ನುಡಿಗಳು ಸೇರೋವಿದ್ದು, ಅದು ಆಗಲಿಲ್ಲ, ಇದು ಅಷ್ಟು ಅರ್ಧಕ್ಕೆ ನಿಂತ್ಯೋ ಅಂಥೇಳಿ ಹೇಳ್ತಾರೆ. ಇರಲಿ, ಅದೇನೇ ಇರಲಿ, ಜೋಗಿ ಕವನಕ್ಕೆ ಬೇಂದ್ರೆಯವರು ಭಾವ ಸಂದರ್ಭ ಸೂಚನೆ ಕೊಡುತ್ತಾ ಈ ಗೀತ ಧಾರವಾಡದ ಸುತ್ತಲಿನ ನಿಸರ್ಗದ ಮಾಯೆಯಿಂದಲೂ ಒಳಜೀವನದೊಳಗಿನ ಕಾಳರಾತ್ರಿಯ ಭಯಾನಕ ಸಂಶಯಾಕಾಲಿತ ಭಾವನೆಯಿಂದಲೂ ಉದಿತವಾಗಿದೆ ಎಂದು ಸ್ವತಃ ಅವರೇ ಬೇಂದ್ರೆ ಅವರು ಬರೀತಾ ಇದ್ದಾರೆ. ಈ ಕವನದಲ್ಲಿ ನಿಸರ್ಗದ ಮಾಯೆ ಕೇವಲ ಮಾಯೆಯಾಗಿರದೆ ಒಳಜೀವನದೊಳಗಿನ ಕಾಳರಾತ್ರಿಯಾಗಿ ಕಾಳಿಯಾಗಿ ಉಳಿಯದೆ ಇವುಗಳಿಂದ ಉದಿತವಾದ ಈ ಕವಿತೆ ಸಂಕೀರ್ಣ ಅನುಭವವೊಂದನ್ನು ಸಮರ್ಥವಾಗಿ ರೂಪಿಸುತ್ತದೆ. <laughs> ಅದರ ಪ್ರಾರಂಭದ ಆ ಕವನದ ನುಡಿ, ನಾಲ್ಕು ನುಡಿ ಓದ್ತೇನೆ ನೋಡಿ. ಇದು ಬಂಗಾವತರಣ ಪುಸ್ತಕದಲ್ಲಿರುವಂತಹ 37ನೇ ಕವನ. ಊರ ತುದಿಯ ಆ ಮೂರು ಬಟ್ಟೆ ಮುಗಿದಲ್ಲಿ ಕೊಳ್ಳವೆಲ್ಲಿ, ಹಳ್ಳ ಅಡಗಿ ಹರಿದಲ್ಲಿ, ತುಡುಗುದನ ತೊಂಡು ಮೇಯುವಲ್ಲಿ, ದಿಕ್ಕು ತಪ್ಪ ತರ ತಪ್ಪಿ ಹೊಕ್ಕರ ಕಕ್ಕಾವಿಕ್ಕಿಯಾಗಿ, ಇರುಳು ಅಂತನ ಹಗಲ ಕೂಗತವ ಅಲ್ಲಿ ಜೋಡಗೂಗಿ. ಆಹಾ, ಹಂಗೆ ಈ ಕಾಡಿನ ದಟ್ಟವಾದ ನೆರಳಲ್ಲಿ ಇರುಳು ಅಂದುಕೊಂಡು ಹಗಲಿನಲ್ಲಿಯೂ ಕೂಗುವ ಜೋಡಿ ಗೂಗೆಗಳು ಭಯಾನಕವಾದ ವಾತಾವರಣವನ್ನು ಸೃಷ್ಟಿಸುತ್ತವೆ. ಜೋಡಿ ಗೂಗಿಗಳು ಸಾವನ್ನು ಸೂಚಿಸುವ ಹಾಗೆ ಆವಿರುವ ಕಾಡಿನ ಆಚೆಗಿನ ಮಸನವಾಟಿ ಅದರ ಆ ಎಡೆಗೆ ಇರುವ ಹೊಂಡವೂ ಸಹ ಸೂಚಿಸುತ್ತದೆ. ಅದನ್ನು ದಾಟಿ ಆ ಮಸಣವಾಟಿ ಎಡಕ್ಕಾಗಿ ಅದರ ಆಚಿ, ಕಾಮ ತನ್ನ ಹಚ್ಚಂಗಿ ಹಾಸಿದಾಂಗ ನೀರ ಪಾಚಿ. ಆ ಹೊಂಡ ಎಲ್ಲದಕ್ಕೂ ಹಸಿರಿನ ನೀರು ಪಾಚಿ ಹಬ್ಬಿಬಿಟ್ಟದಂತ. ಹೊಚ್ಚಿಕೊಂಡವನು ಮೆಚ್ಚ ಮಾಡತವ ಕಂಡ ಕಣ್ಣಗಳಿಗೆ, ಪಾಚಿ ಸರಿಸಿದಾಗ ಕಪ್ಪು ನೀರು ಕರಿತಾವ ಒಳಗ ಬಳಿಗೆ. ಹಿಂಗೆ ಅವ್ರು ಹೇಳ್ಕೋತ ಹೇಳ್ಕೋತ ನಮ್ಮ ಶ್ರೀ ಸುಮತೀಂದ್ರ ನಾಡಿಗವರು ವರ್ಣಿಸ್ಕೋತ ಹೋಗ್ತಾರೆ, ತಮ್ಮ ಅಪೂರ್ವವಾದ ವಿಮರ್ಶೆಯನ್ನು ಮಾಡ್ಕೋತ ಹೋಗ್ತಾರೆ. ಇದೊಂದು ತಳಮಳ. ಈ ತಳಮಳದಿದ್ದಾಗಲೇ ಅದು ಒಂದು ಸುಗ್ಗಿಯ ಕಾಲದ ಒಂದು ದಿವಸವೆಂದು, ಆ ಕಾಡಿನಲ್ಲಿರುವ ಮಾವಿನ ಮರದಲ್ಲಿರುವ ಕೋಗಿಲೆಯೆಂದು ತನ್ನನ್ನು ಕರೆಯುತ್ತಿದೆ ಎಂದು ನಾಯಕನಿಗೆ, ಕವಿಗೆ ಅನಿಸುತ್ತದೆ. ಕೋಗಿಲೆಯ ಕೂಗು ಆ ಮಾವಿನ ಮರದ ಕೆಳಗಿರುವ ಏಳು ಹೆಡೆಯ ಹಾವನ್ನು ಇಲ್ಲಿಯವರೆಗೆ ಪ್ರವಾಸದಲ್ಲಾದ ತಳಮಳವನ್ನು ಮರೆಸುತ್ತದೆ. ನಾಯಕನ ಪ್ರಜ್ಞೆಯಲ್ಲಿ ಒಂದೇ ಸಮನೆ ಕರೆಯುವ ಕೋಗಿಲೆಯ ಕೂಗೇ ತುಂಬಿ ಹೋಗುತ್ತದೆ. ಸುಗ್ಗಿಯ ಕಾಲದ ಕಂಪು ದುಂಬಿಗಳನ್ನು ಹುಚ್ಚು ಹಿಡಿಸುವಷ್ಟು ಮಟ್ಟಿಗಿದೆ. ಪ್ರಕೃತಿ ಲಯಗಳನ್ನು ಹಿಡಿದ ಹಾಗೆ ಆ ಕೋಗಿಲೆ ಮಾಂತ್ರಿಕನ ಕೂಗು ಕೇಳಿಸುತ್ತದೆ ಅಂಥೇಳಿ ಬರೀತಾರೆ.
ತಿಳಿಯದ್ಯಾವುದೋ ಕಂಪು ಎಳಿತದ ತುಂಬಿ ಹುಚ್ಚು ಆಗಿ, ಎಚ್ಚರಿಲ್ಲದ ಎತ್ತು ತಿರುಗತವ ದಿಕ್ಕು ತೋರದಾಗಿ, ಬಂತ ಸುಗ್ಗಿ ಬಂದದ ಸುಗ್ಗಿ ಬರತದ ಸುಗ್ಗಿ ಎಂದು, ಕುಹೂ ಅನ್ನತದ ಕುಹೂ ಅನ್ನತದ ಕುಹು ಕುಹು ಅಂದು. ಏನು ವರ್ಣನ ನೋಡಿ. ಆವಾಗ ಹೇಳ್ತಾರವರು, ಇನ್ನೊಂದು ಪಾತ್ರ ಬಂದುಬಿಡ್ತದೆ. ಅಂದರೆ ಈ ಕವಿತೆ ಒಂದು ನಾಟಕದ ಗುಣವನ್ನು ಪಡೀತದ ಅಂತೇಳಿ ಸುಮತೀಂದ್ರ ನಾಡಿಗವರು ವಿಮರ್ಶಿಸಿದ್ದಾರೆ. ಕೋಗಿಲನ ಕೂಗಕ್ಕೆ ಲಯವೆಲ್ಲ ತೋಟವೆಲ್ಲ ಹೂವಾಗಿ ಕಾಯಾಗಿ ಹಣ್ಣಾಗುವುದು ನಾಯಕನಿಗೆ ಅರಿವಾದದ್ದನ್ನು, ಬೆಳಗಿನಿಂದ ಒಂದೇ ಸಮನೆ ತಲೆ ಸುಡುತ್ತಿರುವ ಬಿಸಿಲಿನಲ್ಲಿ ಮಾವಿನ ಮರದಲ್ಲಿ ಕುಳಿತು ಕೊಳಲು ನುಡಿಸಿದ ಹಾಗೆ ಕೂಗುತ್ತಿರುವ ಕೋಗಿಲೆಯತ್ತೆ ಗಮನ ನೆಟ್ಟಿರುವುದನ್ನು, ಬೇರೆ ಕೆಲಸದಲ್ಲಿ ಮನಸ್ಸಿಲ್ಲದ್ದನ್ನು ನಾಯಕ ಆ ಬಂದಂಥ ಜೋಗಿಗೆ ನಿವೇದಿಸುತ್ತಾ ಮತ್ತೊಮ್ಮೆ ಕೋಗಿಲೆಯನ್ನು ನೋಡಬಹುದೇ ಎಂದು ಪ್ರಶ್ನಿಸುತ್ತಾನೆ. ಇದಾದ ನಂತರ ಕೋಗಿಲೆಯ ಕೂಗಿನ ಬಗ್ಗೆ ಹೇಳುತ್ತಾ ಜೋಗಿ ಆ ಜೋಗಿಯನ್ನು ಸತ್ಕರಿಸುವುದನ್ನೇ ಮರೆತು ಹೋದದ್ದು ಥಟ್ಟನೆ ನೆನಪಾಗುತ್ತದೆ. ಬಂದೆ ಜೋಗಿ ಬಾ, ಬಾರೋ ಜೋಗಿ ಬಾ, ಏನು ಹೊತ್ತು ಬಂದಿ, ನೀನೆ ಹೇಳಿದ ನಾಮ ಜಪಿಸುವಾಗ ಬಂತು ಸುಗ್ಗಿ ಸಂಧಿ. ಆಹಾ, ತಲೆಯ ಯಾವುದೋ ನಾಡಿಯೊಳಗ ಸುರುವಾತು ಸುಗ್ಗಿ ಸೊಲ್ಲು, ಮುಂದೆ ಕೇಳಿದರ ಅದ ತುಂಬಿತೋ ಮೂಲೆ ಮೂಲೆಯಲ್ಲೂ. ಆ ಒಂದು ಉಪದೇಶ, ಆ ಗುರುವಿನ ಉಪದೇಶ ಬಂದಂಥ ಜೋಗಿ ಗುರು ಆಗಿಬಿಟ್ಟಿರ್ತಾನೆ ಅವ್ರಿಗೆ. ಹಿಡನ್ ಒಂದು ಇದರ ಮೀನಿಂಗ್ ಇದು. ಅಲ್ಲೇ ಗುರು ಶಿಷ್ಯರೆಂಬ ಹೆಚ್ಚಿನ ಮಾಹಿತಿ ದೊರೆಯುತ್ತದೆ. ಜೋಗಿ ನಾಯಕನಿಗೆ ನಾಮವೊಂದನ್ನು ಉಪದೇಶಿಸಿದ್ದ ಹಿಂದಕ್ಕೆ ಯಾವಾಗೋ ಅವ ಎದುರಿಗೆ ಬಂದ್ಬಿಡ್ತಾನೆ. ನಾಯಕ ಜಪಿಸುತ್ತಿದ್ದಾಗ ಯೋಗಾಯೋಗವಂತೆ ಸುಗ್ಗಿಯೂ ಬರುತ್ತದೆ. ಈ ಸುಗ್ಗಿ ಜೋಗಿಯ ಉಪದೇಶದ ಪ್ರಭಾವದಿಂದ ಮೂಡಿದ ಅಧ್ಯಾತ್ಮ ಸುಗ್ಗಿ ಇದ್ದರೂ ಇರಬಹುದೆನ್ನುವ ಅನುಮಾನದ ಧಾಟಿ ಇಲ್ಲಿ ಅಂತರ್ಗತವಾಗಿದೆ. ಕೋಗಿಲೆಯ ಹಾಡು ಸುಗ್ಗಿಯ ಸೊಲ್ಲಾಗಿ ನಾಯಕನನ್ನು ತುಂಬಿಬಿಡುತ್ತದೆ. ಅವನು ಜೋಗಿಗೆ ಈ ಕೋಗಿಲೆಯ ಪ್ರಭಾವವನ್ನು ವಿವರಿಸುತ್ತಾನೆ. ಗುಡಿಗೆ ನಾನು ಹೊರಟಾಗ ಕರಿತದ ಕುಹು ಕುಹು ಎಂದು, ಮನದ ಜಪದ ನಡು ನಡುವೆ ನುಡೀತದ ಓಂ ಕುಹು ಎಂದು, ಕನಸಿನೊಳಗ ನಾಸ್ವರ ಕೇಳಿ ಮಾಮರ ಆಗತೇನೋ.
ಅಂತ ಭ್ರಮ ಆಗ್ಯದ ಮನಕ ನೀ ಬಂದೆ ಜೋಗಿ ಏನು. ಏನಪ್ಪ ಇದು, ಎಂಥ <laughs> ಓದ್ಕೋತ ಹೋದರೆ ನಮಗೆ ಭ್ರಮ ಆಗ್ತಾ ಇದೆ, ಅಷ್ಟೊಂದು ಅದ್ಭುತವಾದಂಥ ಇದು. ಇದರ ಮುಂದೆ ಅದು ಹೇಳ್ತದೆ, ಯಾವ ಸ್ವರ ಯಾವ ಕೋಗಿಲ ಯಾವ ಮರವೋ ಏನು, ಯಾಕ ಹಿಂಗ ಅಸರಂತ ಕೂಗತದ ಇದಕ್ಕೆ ಏನು ಏನು ಇದಕ್ಕೆ ಬ್ಯಾನ್ಯು, ಸುತ್ತುಗುಡ್ಡ ನುಗ್ಗಾಗಿ ಹೋದವೋ ಓಗಟ್ಟು ಇದಕ, ಬಿಸಿಲು ಕುಣಿದು ಬೆವತಾದ ಈಗ ಬಂದದ ಮಳೆಯು ಹದಕ. ಮತ್ತೆ ನಾಳೆ ನಮಸ್ಕಾರ.